ಈ ಅದೇನು ಶೋರೂಮ್ ಅವರು ಅದೇನು ನಾಲೆಜ್ ಆಯ್ತೋ, ಜನರಲ್ ಪಬ್ಲಿಕ್ಕಿರೋ ನಾಲೆಡ್ಜ್ ಅವ್ರಿಗಿರಲ್ಲ. ಟೈರ್ಸ್ ಹಾಕ್ಬೇಕಂದ್ರೆ ರೊಟೇಷನ್ ನೋಡ್ಕೊಂಡು.
ಹ್ಞೂ ಕೊಟ್ಟಿದೆ. ಸೊ ಇವತ್ತು ನಾನು ಹೆಲ್ಮೆಟ್ ಹಾಕ್ಕೊಂಡಿದ್ದೀನಿ. I am riding today. ಹೆಂಗೆ ಮೋಟೋ ವ್ಲಾಗ್ ಸೆಟಪ್ ಇಲ್ಲ, ಹಳೆಯ ಹೆಲ್ಮೆಟ್ ಇದು. ಏ ಟೈರ್ಸ್ ಇತ್ತ ಮನೆಯಲ್ಲೇ? ಹೌದಾ?
ಹ್ಞೂ
ಮತ್ತು ಇಷ್ಟು ದಿನ ಆದರೂ ಹಾಕ್ಸೇ ಇರಲಿಲ್ಲ.
ತೆಗೆದ ತಕ್ಷಣ ಹಾಕ್ಸ್ಬೇಕು ಅಂತ ಏನಾದ್ರು ಇದೆಯಾ?
ಸೊ ನಮ್ಮದು ಜುಪಿಟರ್ ಸರ್ವೀಸು ಕೊಡಬೇಕು. ಬೇಜಾನ್ ತುಂಬಾ ಒಂಥರ ಆಗಿಬಿಟ್ಟಿದೆ. ಮುಂದೆಗಡೆ ವೀಲಲ್ಲಿ ಯಾವಾಗಲೂ ಬ್ಲೋ ಹೋಗ್ತಾ, ನಾನು ಹಿಡ್ಕೊಂಬರ್ಬೇಕಾ ಅದನ್ನು?
ಆಬ್ವಿಯಸ್ಲಿ ನಾನಂತೂ ಹಿಡ್ಕೊಂಬರೋಕ್ಕಾಗಲ್ಲ.
ನೋಡಿ ಎಷ್ಟು ಕೆಲಸ ಕೊಡ್ತಾರೆ ನನಗೆ.
ನೀನು ಎತ್ತಿ ಕುತ್ಕೋ.
ಸೊ ಇಬ್ಬರು ಹೋಗ್ತಾ ಇದ್ದೀವಿ, ಇಬ್ಬರು ಒಂದೊಂದು ಗಾಡಿನಲ್ಲಿ.
ಇದ್ರಲ್ಲಿರೋ ಬಟ್ಟೆ
ಎಷ್ಟು ಧೂಳಾಗಿದೆ ಅಂದರೆ ನನ್ನ ಗಾಡಿ ಇಲ್ಲಿರೋ ಧೂಳಿಗೆ, ಇಲ್ಲಿ ಇದೂ ಅಷ್ಟೇ, ಬುಲೆಟು ಫುಲ್ಲು ಧೂಳಾಗಿದೆ.
ಇದೆಲ್ಲ ಏನು ಬಿಸಾಕೋದಲ್ಲ? ಅಮರಾನ್.
ಅದರಲ್ಲಿರೋದೇನು ಬೇಡ ಬಿಡು, ಎಲ್ಲ ನನ್ನ ಬಿಲ್ ಬಿಲ್ದು ಪೇಪರ್ಸ್ಗಳವೆ. ವೀಲ್ ನೀನೇ ಇಟ್ಕೊಂಬಂದ್ಬಿಡು ಮುಂದೆಗಡೆ, ನೀನೇ ಮುಂದೆಗಡೆಯಲ್ಲಿ ಇಟ್ಕೊಂಬಂದ್ಬಿಡು ವೀಲ್ನ,
ಹಾಂ, ನೀನಲ್ಲ ಅಂತ ಹೇಳಿ.
ಸಾರಿ ಟೈಯರ್.
ಸ್ಕ್ರ್ಯಾಚ್ ಎಲ್ಲ ಇದು ಮಾಡ್ಬೋದಾ? ಫುಲ್ ಚೆನ್ನಾಗಿ ಚೇಂಜ್ ಮಾಡಬೇಕು. ಪೇಂಟ್ ಗೀಟ್ ಮಾಡಲ್ಲ, ಪೇಂಟ್ ಜಾಬ್ ಅಲ್ಲ. ಪೇಂಟ್ ಸೆಕ್ಷನ್ ಇಲ್ವಾ? ಹಾಂ, ಬಿಡಿ, ಅದೆಲ್ಲ ಹೋಂಡಾದಲ್ಲೆಲ್ಲ ಚೆನ್ನಾಗಿದೆ.
ದೀಪ್, ಒಂದು ಎಷ್ಟು ಖರ್ಚು ಬರ್ಬೋದು ನಮ್ಮ ಜುಪಿಟರ್ಗೆ?
ಎರಡು ಸಾವಿರ.
ಎರಡು ಸಾವಿರ ಮೋಸ್ಟ್ಲಿ ಆ ಟೈರ್ಸ್ ಚೇಂಜ್ ಮಾಡೋದಕ್ಕೆಲ್ಲ.
ಹಾಂ, ಇಲ್ಲ ಅಂದರೆ ತೌಸಂಡ್ ಏಯ್ಟ್ ಹಂಡ್ರೆಡ್ ಅಷ್ಟೇ.
ಯಾವಾಗ ಲಾಸ್ಟ್ ಬಿಟ್ಟಿದ್ದು?
ಮರ್ತೋಗಿದ್ದೀನಿ, ಮೋರ್ ದ್ಯಾನ್ ಸಿಕ್ಸ್ ಮಂತ್ಸ್ ಆಗೋ.
ಹಾಂ ಅದೇ ನಾನು ಹೇಳಿ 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 ಇವಾಗ ಬಿಡ್ತಾವೆ. ಅಷ್ಟು ಪ್ರೀತಿ ಜುಪಿಟರ್ ಮೇಲೆ. ನಾನೇ ಓಡಿಸೋದಲ್ವ, ಅವ್ರಿಗೆ ಗೊತ್ತಾಗಲ್ಲ ಗಾಡಿ ಕಂಡೀಷನ್ ಬಗ್ಗೆ. ಫ್ರಂಟಲ್ಲಂತೂ ತುಂಬಾ ಗಾಡಿ ಹಿಂಗೆಲ್ಲ ಆಡ್ತೆ. ಬೆಳಗ್ಗೆನೇ ಕೊಟ್ಟು ಬಂದುಬಿಟ್ಟಿದ್ದೀವಿ. ಮೋಸ್ಟ್ ಪ್ರಾಬಬ್ಲಿ ಇವತ್ತು ಸಂಜೆ ಕೊಟ್ಬಿಡ್ತಾರಲ್ಲ,
ಇವತ್ತೇ ಸಾಯಂಕಾಲ ಕೊಟ್ಬಿಡ್ತಾರೆ.
ಇವತ್ತು ಸಂಜೆ ಕೊಟ್ಬಿಡ್ತಾರೆ. ಓಕೆ, ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಪಲಾವ್ ಮಾಡಿದ್ದೀನಿ. ಹೆಂಗಿದೆ ದೀಪ್?
Next level.
Next level. ಹೆಂಗೆ ನಾವು ಯಾಕಂತೇಳಿದ್ರೆ ಮಧ್ಯಾಹ್ನ ಪಲಾವ್ ಇವತ್ತು, ಯಾಕಂದರೆ ಬರ್ಡೇ ಪಾರ್ಟಿ ಇದೆ ನೈಟಲ್ಲಿ, ಅಲ್ಲಿ ಹೋಗಬೇಕು. ಈ ವಾರನಲ್ಲಿ ನಾನು ಆಲ್ಮೋಸ್ಟ್ ಸೆಕೆಂಡ್ ಬರ್ಡೇ ಪಾರ್ಟಿ, ಒಂದು ಮೂರು ನಾಲ್ಕು ಬರ್ಡೇ ಪಾರ್ಟಿ ಇದೆ. ಅಬ್ಬಾ, ಎಷ್ಟು ಜನ ಹುಟ್ಟೋರು ಗುರು ಫೆಬ್ರವರಿನಲ್ಲಿ. February is month of birthdays ಅನ್ಸುತ್ತಲ್ಲ, ಹಾಗೆ ಅನಿಸ್ತದೆ ಈ ಸತಿ ನೋಡ್ತಾ ಇದ್ರೆ ಬರ್ಡೇ ಪಾರ್ಟೀಸ್ನೆಲ್ಲ.
ಹೌದಾ? ಹ್ಞೂ.
ಅದಕ್ಕೆ ಇವಾಗ ಮಾಡಿ ಇವಾಗ ಮಾಡ್ಕೊಂಡು ತಿಂತಾಯಿದ್ದೀವಿ. ಗಾಡಿ ಸರ್ವಿಸಿಂದ ಸಂಜೆ ತೊಗೊಂಬರ್ತೀವಿ. ಅವಾಗ ಎಷ್ಟಾಯಿತು ಏನು ಬಿಲ್ ಅಂತ ಹೇಳ್ತೀನಿ. ಆಲ್ರೆಡಿ ಅವ್ರು ಕಾಲ್ ಮಾಡಿದ್ರು ಏನಕ್ಕೋ. ಸೊ ನಾವೇನೇನು ಮಾಡಿಸಿದ್ದೀವಿ, ಎಷ್ಟು ಖರ್ಚು ಬಂತು ಅಂತ ಗೊತ್ತಾಗುತ್ತೆ. ಹ್ಞೂ ಚೆನ್ನಾಗಿ ಸ್ವಲ್ಪ ಪರ್ಫೆಕ್ಟಾಗಿ ಮಾಡಿಬಿಟ್ಟಿದ್ದೀನಿ, ಚೆನ್ನಾಗಿ ಮಾಡಿದ್ದೀನಿ. ಅದ್ದಿ, ಇವತ್ತು ಯಾರ ಬರ್ಡೇ ಇದೆ?
ನಂದು. ಹ್ಞೂ.
ಕಿಯಾಂದು ಬರ್ಡೇ ಇದೆ ಇವತ್ತು. ಬರ್ಡೇಗೆ ಏನು ಗಿಫ್ಟು ತೋರಿಸು, ಏನು ತೊಗೊಂಡಿದ್ದೀವಿ ಅಂತ. ಹತ್ರ ಕೊಡಿಲ್ಲಿ. ಗನ್ ಕೊಡಮ್ಮ ಇಲ್ಲಿ, ಕೊಡು ಬಂಗಾರಿ, ಕೊಡಿಲ್ಲಿ. ಸೊ ಗನ್ ತೊಗೊಂಡಿದ್ದೀವಿ. ಆಲ್ಮೋಸ್ಟ್ ಅದ್ದಿ ಹತ್ರ ಇದೆಲ್ಲ ಅದೇ ಥರ ಸೇಮ್ ಗನ್ನು. ಅದಕ್ಕೆ ಗನ್ನ ಅವನಿಗೆ ಗಿಫ್ಟ್. ಇದು ಪ್ಯಾಕ್ ಮಾಡಿಸ್ಬೇಕಿನ್ನ, ಪ್ಯಾಕ್ ಮಾಡಿಲ್ಲ. ಪ್ಯಾಕ್ ಮಾಡಿಸ್ಕೊಂಡು ಬಂದು ಕೊಡೋದು. ಏನದು ಇವ್ರ ಆ್ಯನ್ಯುವಲ್ ಡೇದೇನೋ ಕೊಟ್ಟಿದ್ದಾರೆ, ಕೊಡಿಲಿ. ಏನು ಕೊಡೋಣ ಅವನಿಗೆ? ಏನು ಗಿಫ್ಟ್ ಕೊಡಬೇಕು ನಿನ್ನ ಫ್ರೆಂಡಿಗೆ? ಅವನಿಗೆ ಆ್ಯಕ್ಚುಲಿ ಏನಕ್ಕೆ ಬೇಜಾರಾಗಿದ್ದಾನಂದರೆ ಅವನ ಫ್ರೆಂಡಿಗೆ ಈ ಗಿಫ್ಟ್ ಕೊಡಬಾರ್ದಂತೆ, ಬೇರೆ ಏನನ್ನ ತೊಗೊಂಬಂದು ಕೊಡಬೇಕಂತೆ. ಏನೋ ಅಪ್ಪ, ಇವನೇ ಡಿಸೈಡ್ ಮಾಡ್ತಾನೆಲ್ಲ.
ಮಮ್ಮಿ,
ಹ್ಞೂ ಏನು
ನೀನು ನೀನು ಕೊಡ್ಸಿದ್ಯಾ ಕಿಚನ್ ಟಾಯ್?
ಕಿಚನ್ ಟಾಯಿ? ಅವ್ನ ವೀಡಿಯೋನಲ್ಲಿ, ಅವ್ರಮ್ಮ ವೀಡಿಯೋನಲ್ಲಿ ಹೇಳಿದ್ದಾನೆ ಕಿಚನ್ ಟಾಯ್ ಬೇಕು ಅಂತ. ಕಿಚನ್ ಟಾಯ್ಗೆ ಎಲ್ಲಿ ಹೋಗ್ತೀಯ? ಅವನು ಹುಡ್ಗ, ಅವನು ಕಿಚನ್ ಟಾಯ್ನಲ್ಲಿ ಎಲ್ಲ ಆಡ್ತಾನೆ. ಸುಮ್ಮನೆ ಏನೋ ಒಂದು ಇದ್ರಲ್ಲಿ ಹೇಳಿರ್ತಾನೆ ಅವನು. ಅವ್ರ ಮಮ್ಮಿ ಕೊಡಿಸ್ತಾರಂತೆ ಬಿಡು, ನಾವು ಗನ್ನೇ ಕೊಡ್ಸೋಣ.
ಹಾಂ,
ಈ ಥರ ನಿನ್ನ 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 ಹತ್ರನೂ ಈ ಥರ ಗನ್ನಿದೆ ತಾನೆ?
ನಂಗೆ ನಂಗಿದ ಬೇಕು. ಅವನಿಗೆ ಅವ್ನು ಕೊಡೋದು ಬೇಡ ಮಮ್ಮಿ.
ಇದು ನಿಂಗೆ ಬೇಕಾ?
ಹಾಂ.
ಅದಕ್ಕೆ ನಾನು ಯಾವಾಗ್ಲೂ ಫಸ್ಟು ಪ್ಯಾಕ್ ಮಾಡಿಸಿಟ್ಟಿರ್ತೀನಿ.
ನಿನ್ಗೆ
ಹಂಗೆ ಗೊತ್ತು ಈ ಥರನೇ ಆಗೋದು. ಅವ್ರ ಫ್ರೆಂಡ್ಸಿಗೆ ಏನು ತಂದರೂ ಅವ್ನು ಬೇಕು ಅಂತ ಕೇಳ್ತಾನೆ. ಇಲ್ಲೇ ಹತ್ರದಲ್ಲಿ ಒಬ್ಬರು ನೀಟ್ ಪ್ಯಾಕ್ ನೀಟಾಗಿ ಪ್ಯಾಕ್ ಮಾಡಿಕೊಡ್ತಾರೆ.
ಮಮ್ಮಿ.
ಇವನು ಹೆಂಗಂದರೆ ಇವನಿಗೆ ಯಾರಿಗೆ ಅಂತಂದಿರ್ತೀವೋ ಅದು ಬೇಕು ಅಂತ ಕೇಳೋದು. ಇವತ್ತು ನಾನು ಗಾಡಿ ಸರ್ವಿಸ್ಗೆ ಹೋಗಿದ್ದೆ ಅಲ್ವಾ, ಇಲ್ಲ ಅಂದಿದ್ರೆ ನಾನೇ ಗಾಡಿ ಎತ್ಕೊಂಡು ಹೋಗ್ಬಿಟ್ಟು ಪ್ಯಾಕೆಲ್ಲ ಮಾಡಿಸ್ಕೊಂಬರ್ತಿದ್ದೆ. ಡಿ ವಿ ಅವರು ಒಂದು ನಿಮಿಷ ಆಮೇಲೆ ಹೋಗೋಣ ಆಮೇಲೆ ಹೋಗೋಣ ಅಂತ ಎರಡು ಗಂಟೆ ಆಗೇ ಹೋಯ್ತು. ಶಿಟ್.
ಹ್ಞೂ
ಹಿಂಗೆ.
ಒಂದೊಂದು ಬಾಕ್ಸ್ ಬಿಟ್ಟು ಬರಿ.
ಓಯ್,
ಅಯ್ಯೋ, ಎಷ್ಟು ಹೇಳಿದ್ರು ಬರೀತಿಯಲ್ಲೋ.
ನಂಗೆ ಗೊತ್ತಿಲ್ಲ, ನಂಗೆ ಬೇಡ,
ಸೊ ನಮ್ಮ favourite, almost one of my favourite movies ಬರ್ತಾಯಿದೆ ಟಿ ವಿನಲ್ಲಿ ಇವತ್ತು. ಅದೇ ಯಾವ ಮೂವಿ ಹೇಳಿದ್ದು ಗೆಸ್ ಮಾಡು ನೋಡೋಣ.
ನಂಗೆ ಗೊತ್ತಿಲ್ಲ,
ಸುಮ್ಮನೆ ಒಂದು ಗೆಸ್ ಮಾಡು.
ನಂಗೆ ಅಷ್ಟು
ಹ್ಞೂ ಯಾವುದು? ಹ್ಞೂ
ನಂಗೆ ಗೊತ್ತಿಲ್ಲ.
ಯಾವ್ದು ಗೊತ್ತಾ ಇದು? ಜೊತೆ ಜೊತೆಯಲ್ಲಿ. ಏನು ಹೇಳು?
ಜೊತೆ ಜೊತೆ.
ಹಾಂ, ಪ್ರೇಮ್ ಮತ್ತು ರಮ್ಯಾದು ಸಖತ್ ಮೂವಿ ಇವೆಲ್ಲ, ಸಖತ್ತಾಗಿದೆ. ಹ್ಞೂ ಬರ್ಕೋ, ನಿಂಗೆ ಗೊತ್ತಾಗಲ್ಲ ಇವಾಗ, ಇನ್ನೂ ಒಂದು ಸ್ವಲ್ಪ ಏಜ್ ಆಗ್ಬೇಕು ನಿಂಗೆ. ಆವಾಗಲೇ ರೆಕಾರ್ಡ್ ಮಾಡಿದೆ ಮೂವಿನ, ಅದನ್ನು ಕಾಪಿರೈಟ್ ಕ್ಲೇಮ್ ಬಂದಿಲ್ಲ ಅಂದರೆ ಹಾಕೋಣ.
ಇದು ಆದ್ಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಹೋಗ್ತಾರೆ ಒಮ್ಮೆ.
ಅದು ತಿರುಗಿಸು ತಿರುಗಿಸು, ಪೇಜ್ ತಿರುಗಿಸು. ಇನ್ನೂ ಎಷ್ಟು, ಇನ್ನೂ ಇದೆಯಲ್ಲ ನೈಂಟಿವರೆಗೂ.
ಆಡನು
ಎಷ್ಟೊಂದು ಹೋಮ್ವರ್ಕ್ ಕೊಡ್ತಾರಲ್ಲ ನಿಮ್ಮ ಸ್ಕೂಲಲ್ಲಿ. ಅಷ್ಟೇ ಬಿಡು ಬಿಡು ಬಿಡು, ಫಸ್ಟು ಬರೆಯೋದು ಬರೀ. ಅವರೆಲ್ಲ ಹೋಮ್ವರ್ಕ್ ಬರೆದ್ಬಿಟ್ಟಿದ್ದಾರಂತ ನಿನ್ನ ಫ್ರೆಂಡ್ಸ್ ಎಲ್ಲ. ಬಂಗಾರಿ, ನಾವು ನಿನ್ನ ಫ್ರೆಂಡ್ ಬರ್ಡೇಗೆ ಹೋಗ್ಬೇಕಂದ್ರೆ ಇವಾಗ ಬರೆದ್ಬಿಡು, ಸಂಜೆ ಹೋಮ್ವರ್ಕ್ ಹೋಗಿ, ಸಾರಿ <laughs> ಬರ್ಡೇಗೆ ಹೋಗಿ ಬಂದು ಮಲ್ಕೊಂಬಿಡಂತೆ. ಓಕೆ?
ಸುಸ್ತಾಗ್ತದೆ ಬಾಡಿ.
ಬರೀ ಏಯ್ಟಿ ಒನ್ ಏಯ್ಟಿ ಟು ಬರೆಯೋಕ್ಕೆ ಸುಸ್ತಾಗುತ್ತಾ ನಿನಗೆ?
ಮತ್ತೆ ಬಾಯ್.
ಬೇಡ ಬ ಬಿಡೋ, ಅದು ಆ್ಯಬ್ಸೆಂಟ್ ಆಗಿದ್ದಿನ, ಇವಾಗ ಕೊಟ್ಟಿರೋದು ಬರೆಯೋದಿ. ಅದ್ದಿ actually very good boy, homework ಬರೆಯೋಕ್ಕೆಲ್ಲ ನನಗೆ ಜಾಸ್ತಿ ಇರಿಟೇಟ್ ಮಾಡಲ್ಲ.
ವೆಬ್ಸೈಟ್ ಆಗಿದ.
ಹ್ಞೂ ಸೊ ಕಂಪ್ಲೀಟ್ಲಿ ಶೈನಿ ವೆಹಿಕಲ್ ಆಗಿಬಿಟ್ಟಿದೆ. ಆಲ್ರೆಡಿ ಕುತ್ಕೊಂಡಿದ್ದು. ಮ್ಯಾಟ್ ಮ್ಯಾಟ್ ಥರ ಕಾಣಿಸ್ತದೆ, ಮ್ಯಾಟ್ ಫಿನಿಶ್ ಥರ. It's looking good. ಇದು rear wheel, front wheel, wheels ಎರಡೂ ಚೇಂಜ್ ಮಾಡಿದ್ದಾರೆ. ಸೊ ಬೈಕ್ನ ಸರ್ವಿಸಿಂದ ವಾಪಸ್ ಎತ್ಕೊಂಬಂದಿದ್ದಾಯಿತು, ಈವ್ನಿಂಗೆ ಕೊಟ್ಬಿಟ್ರು. ಸೊ ಹೋಗಿ ಎತ್ಕೊಂಬಂದಿದ್ದಾಯಿತು. ಸೊ ಏನು ಎಷ್ಟಾಯಿತು ಏನು ಅಂತ ಡಿ ವಿ ಅವ್ರು ಆಚೆ ಹೋಗಿದ್ದಾರೆ, ಅವ್ರು ಬಂದಮೇಲೆ ಹೇಳ್ತೀನಿ ನಾನು, because ನಾನು ಪೇ ಮಾಡಿಲ್ಲ <laughs> ಎಷ್ಟಕ್ಕೆ ಏನಕ್ಕಾಯಿತು ಅಂತ. ನಾನು ಹೋಗಿರಲಿಲ್ಲ ಆ್ಯಕ್ಚುಲಿ ಬೈಕ್ ತೊಗೊಂಬರೋಕ್ಕೆ, ಸೊ ನನಗೆ ಗೊತ್ತಿಲ್ಲ. ಸೊ ಅವ್ರು ಬಂದಮೇಲೆ ಹೇಳ್ತೀನಿ. ಇವಾಗ ಫಸ್ಟು ಡಿನ್ನರ್ಗೆ ರೆಡಿ ಮಾಡ್ಕೊಳ್ಬೇಕು, ಯಾಕಂದರೆ ಡಿ ವಿ ಅವ್ರ ಪಾರ್ಟಿಗೆ ಬರೋದಿಲ್ಲ. ಅವ್ರಿಗೆ ಮನೆಯಲ್ಲೇ ಡಿನ್ನರ್ಗೆಲ್ಲ ರೆಡಿ ಮಾಡಿಟ್ಬಿಟ್ಟು ಆಮೇಲೆ ರೆಡಿಯಾಗಿ ಹೋಗೋದು.
ಅವರಿಗೆ ಚಪಾತಿ ಬೇಕಂತೆ. ಸೊ ಚಪಾತಿ ಆ್ಯಂಡ್ ಏನಾದರೂ ಏನು ಸಿಂಪಲಾಗಿ ಆಗುತ್ತೋ ಈಸಿಯಾಗಿ ಆಗುತ್ತೋ ಬೇಗ ಬೇಗ ಮಾಡಿಬಿಟ್ಟು ಹೋಗೋಣ. ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಆಗಿದೆ. ಇಲ್ಲೆಲ್ಲರೂ ಲಾಗೌಟ್ ಆಗೋಕ್ಕೆ ಏಯ್ಟ್ ಓ ಕ್ಲಾಕ್ ಆಗುತ್ತೆ, ಸೆವೆನ್ ಫಾರ್ಟಿ ಫೈವ್ ಏಯ್ಟ್ ಆಗುತ್ತೆ. ಸೊ ಎಲ್ಲರೂ ಏಯ್ಟ್ ಮೇಲೇ ಬರೋದು ಆ್ಯಕ್ಚುಲಿ. ಸೊ ನಾನು ಅಷ್ಟೊತ್ತಿಗೆ ಹೋಗ್ತೀನಿ. ಅವ್ರು ಬೇರೆ ಬ್ಲಾಕ್ ಆಗಿರೋದನ್ನು ನಮ್ಮ ಬ್ಲಾಕ್ ಅವ್ರು ಯಾರೂ ಬರ್ತಾ ಇಲ್ಲ. ಸೊ ನಂಗೆ ಗೊತ್ತಿರೋರು ತುಂಬ ಕಮ್ಮಿ ಜನ ಬರ್ತಿದ್ದಾರೆ. ಸೊ ಅದಕ್ಕೆ ನಾನು ಹಂಗೆ ಮಾಡ್ಕೊಂಡು ಹೋಗೋಣ ಅಂತ ಸಿಂಪಲಾಗಿ ಫೈನಲಿ ಡಿ ವಿ ಅವರು ಬರ್ತಾವ್ರೆ. I am so happy because ನಮ್ಮ ಬ್ಲಾಕವ್ರು ಯಾರೂ ಇರೋಲ್ಲ ನಂಗೆ ಗೊತ್ತಿರೋರು. ಅದಕ್ಕೆ ಎಲ್ಲ ನಡಿ.
ಅದಿ ಅದಿ ಕೇಕ್ ಅದಿ ಅದಿ ಬೇಡ, ಕೆಳಗಡೆ ಮಾಡ್ಬೇಡ. Morning I'm going uh, school, come back, sleep, sleep, that's it.
ಹ್ಞೂ
ಎಷ್ಟಾಯಿತು ಬಿಲ್ ತೋರ್ಸೋಣ ಕೊಡಿಲಿ.
ಸರ್, ಇಲ್ಲಿ ನಂದು ಅಡ್ರೆಸ್ ಎಲ್ಲ ಇರುತ್ತೆ.
ಹಾಂ, ಎಷ್ಟಾಯಿತು ಹೋಗ್ಲಿ Bill?
ಇಲ್ಲಿ ಬಿಲ್ ಎಲ್ಲ ತೋರಿಸುತ್ತೆ. Actually three thousand eight hundred ಏನೋ ಆಗಿತ್ತು.
ಹ್ಞೂ
ನಾನು ಎ ಎಮ್ ಸಿ ತೊಗೊಂಡೆ, ಆ್ಯನ್ಯುವಲ್ ಮೇಂಟೆನೆನ್ಸ್ ಇದು.
ಹ್ಞೂ
ಅದರಲ್ಲಿ thousand two hundred something discount ಆಗುತ್ತೆ.
ಓಕೆ ಓಕೆ okay
total ನಾನು ಕೊಟ್ಟಿದ್ದು two thousand six ninety four plus ಆ ಎ ಎಮ್ ಸಿ ಮಾಡಿಸಿದ್ದಕ್ಕೆ ತೌಸಂಡ್ ಏಯ್ಟ್ ಸಿಕ್ಸ್ಟಿ ಏನೋ ಇದೆ ಅದು.
two thousand six hundred. ಹ್ಞೂ
ಹ್ಞೂ ಅದು ಅದು ಮಾಡಿಸೋದ್ರಿಂದ ಏನು ಯೂಸ್ ಅಂದರೆ, ನೆಕ್ಸ್ಟ್ ಟೂ ಸರ್ವಿಸ್ ನನಗೆ ವಾಟರ್ ವಾಶ್ ಎರಡು ಫ್ರೀ ಇರುತ್ತೆ. ನೆಕ್ಸ್ಟ್ ಎರಡು ಸರ್ವಿಸಲ್ಲಿ ನಂಗೆ ಲೇಬರ್ದು ಇದು ಇದ್ರದ್ದೆಲ್ಲ ಸ್ಪೇರ್ ಪಾರ್ಟ್ಸು ಅದರದ್ದೆಲ್ಲ ಕಮ್ಮಿ ಆಗುತ್ತೆ ಒಂದು ವರ್ಷಕ್ಕೆ.
ಕಾಸ್ಟ್ ಕಮ್ಮಿ ಆಗುತ್ತಾ?
ಸೊ ಇನ್ ಟೂ ಸರ್ವಿಸಸ್ ನಾವು ಅವೈಲ್ ಮಾಡ್ಕೊಂಬಿಟ್ರೆ ಅದರದ್ದು ದುಡ್ಡು ಈಸಿ ರಿಕವರ್. ಈ ಸತಿ ಈ ಬಿಲ್ಗೆನೆ ಮೈನಸ್ ಮಾಡಿದ್ರಲ್ಲ ಸಾವಿರದ ವಿ ಟೈರ್ಗಳು ಕೊಟ್ಟಿದ್ರೆ ಉಲ್ಟಾ ಹಾಕ್ಬಿಟ್ಟವ್ರೆ.
ಇವಾಗ ಇವಾಗ ಏನಕ್ಕೆ ಹೋಗ್ತಾ ಇದೆಯಾ? ಉಲ್ಟಾನ? ನಾನೇನೆ ಓಡಿಸ್ದೆ, ನಂಗೇನು ಅಷ್ಟೊಂದು
ನಿಂಗೆ ಏನು ಓಡ್ಸೋಕ್ಕೆಲ್ಲ ಗೊತ್ತಾಗಲ್ಲ, ಅದು ಟೈರ್ ರೊಟೇಷನ್ ನೋಡಬೇಕು. ಆ ರೊಟೇಷನ್ ಉಲ್ಟುಲ್ಟಾ ಹಾಕಿದ್ದಾರೆ.
ಏನು.
ನಾನು ಅಲ್ಲಿ ಅರ್ಜೆಂಟ್ ಅರ್ಜೆಂಟಲ್ಲಿ ನೋಡ್ಕೊಂಡಿಲ್ಲ, ನಮ್ಮ ಅಪ್ಪ ಬೇರೆ ಎತ್ಕೊಂಡು ಹೊರಟ್ರು ಗಾಡಿನ.
ಹ್ಞೂ
ಅಯ್ಯೋ ರಾಮಾಯಣ ಗುರು ಇದೊಂದು. ಈ ಅದು ಏನು ಶೋರೂಮ್ ಅವರು ಅದು ಏನು ನಾಲೆಜ್ ಆಯ್ತು, ಜನರಲ್ ಪಬ್ಲಿಕ್ಕಿರೋ ನಾಲೆಡ್ಜ್ ಅವ್ರಿಗಿರಲ್ಲ.
ಓ
ಟೈರ್ಸ್ ಹಾಕ್ಬೇಕಂದ್ರೆ ರೊಟೇಷನ್ ನೋಡ್ಕೊಂಡು ತಾನೇ ಹಾಕ್ಬೇಕು.
ಹಿಂದೆ ಮುಂದೆ ಮುಂದೆ ಹಿಂದೆ ಇಲ್ಲ, ಉಲ್ಟಾ ಉಲ್ಟಾ
ಉಲ್ಟು ಉಲ್ಟಾ ಹಾಕೋದು, ಹಿಂದೆ ಮುಂದೆ ಅಲ್ಲ, ಎರಡು ಸೇಮ್ ಟೈರೇ. ಟೈರ್ ರೊಟೇಷನ್ನು ಒಂದೇ ಕರೆಕ್ಟ್ ಕರ ಇದರಲ್ಲಿ ಇರುತ್ತೆ ಡೈರೆಕ್ಷನ್ನು.
ನೋಡ್ತೀನಿ ನಡಿ ನಾನು
ಅವ್ನು ಉಲ್ಟಾ ಹಾಕಿದ್ರು
ಒಂದ್ಸತಿ. ಎಲ್ಲಿ?
ನೋಡ ಟೈರ್ ಪ್ಯಾಟ್ರನ್ ಇಲ್ಲಿದೆಯಲ್ಲ ಟೈರು.
ಹ್ಞೂ ಈ ಕಡೆ ಬಾ ಬಂಗಾರಿ, ನೋಡೋಣ. ನಾನು ಅಬ್ಸರ್ವ್ ಮಾಡಿಲ್ಲ.
ಈ ಟೈರ್ ಪ್ಯಾಟ್ರನ್ ಯಾವಾಗಲೂ ಟ್ರಯಾಂಗಲ್ ಹಿಂಗಿರ್ಬೇಕು ನೋಡೋಕ್ಕೆ, ಹಿಂಗಿರ್ಬೇಕು. ನೀನು ಈ ಕಡೆಯಿಂದ ನೋಡ್ತೀಯ ಅಂದರೆ ಅದು ಇವಾಗ ಹಿಂಗಿದೆ, ಉಲ್ಟಾ ಇದೆ ನೋಡು, ಡೌನ್ ಇದೆ ನೋಡಿ, ಹಿಂಗಿದೆ ಅದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಂಗಿರ್ಬಾರ್ದು, ಅಪ್ ಇರ್ಬೇಕು ಯಾವಾಗಲೂ.
ಓಕೆ ಓಕೆ ಗೊತ್ತಾಯಿತು.
ಸೊ ಇಲ್ಲಿ ಸೈಡಲ್ಲಿ ನೋಡು, ಇಲ್ಲಿ ಸೈಡಲ್ಲಿ ಕೊಟ್ಟಿದ್ದಾನೆ.
ನೋಡಿ, ಇಲ್ಲಿ ರೊಟೇಷನ್ ಕೊಟ್ಟಿದೆ ನೋಡು.
ಹ್ಞೂ
ಫ್ರಂಟ್ಗೆ ಹಾಕಿದ್ರೆ ಒಂದು ರೊಟೇಷನ್ನು, ರೇರ್ಗೆ ಹಾಕಿದ್ರೆ ಒಂದು ರೊಟೇಷನ್ನು. ಇವಾಗ ರೇರು ರೇರು ಹಿಂಗೆ ತಿರುಗಬೇಕು ಮೇಲಕ್ಕೆ, ಹಿಂಗೆ ತಾನೇ ತಿರ್ಗೋ ಚಕ್ರ ಮೇಲೆ ಹಿಂಗೆ ತಿರುಗ್ಬೇಕು.
ಅದೇ. ಹ್ಞೂ ಹೌದು.
ಅವನು ಹಿಂಗೆ ಹಾಕೋನೆ, ಹಿಂಗೆ ಹಿಂಗೆ ತಿರ್ಗೋ ಥರ ಹಾಕೋನೆ,
ಓಕೆ ಓಕೆ ಓಕೆ
ಉಲ್ಟಾ ಹಾಕೋನೆ. ಫ್ರಂಟು ಅಷ್ಟೇ ಹಂಗೆ ಉಲ್ಟಾ ಹಾಕೋನೆ.
ಕೆಲಸ ಗಾಡಿಯಲ್ಲಿ ಏನೋ ಸೌಂಡು ಬರ್ತಾ ಇದೆ ಅಂದೆ.
ಇಂಗ್ಲೀಷ್ ನನ್ನ ಮಕ್ಕಳು ಅಂದರೆ ಡಬ್ಬಲ್ ಡಬ್ಬಲ್ ಕೆಲ್ಸಗಳು ಕೊಡ್ತಾರೆ ನೋಡಿ.
ಡೂಮ್ ಅಂತ ಹಿಂದೆ.
ಸೌಂಡ್ ಕೇಳಿಸ್ಕೊ ಹೆಂಗೆ ಬರುತ್ತೆ ಅಂತ.
ಇವನೊಬ್ಬ ಬೇರೆ ಅದರಲ್ಲಿ.
ಅಲ್ಲೋಡು, ವೈಟ್ ವೈಟ್.
ಏನು ಇರೋ ಇರೋ.
ಇದು ಒಂದು ನಿಮಿಷ, ಒಂದು ನಿಮಿಷ. ಹೌದಾ?
ಹಾಂ, ಸೌಂಡ್ ಬರ್ತಾ ಇದೆ ಇವಾಗ. ನಿನ್ನೆ ಬರ್ತಿರ್ಲಿಲ್ಲ, ನೆನ್ನೆ ನಾನು ಆಚೆ ಎತ್ಕೊಂಡು ಹೋಗಿ. ಎಲ್ಲಿ ಎರಡೇ ನಿಮಿಷ
ಅದೇನೋ ರೀಪ್ಲೇಸ್ ಮಾಡೋರೆ, ಏನು ದೊಡ್ಡ ಸೌಂಡ್ ಬರ್ತದೆ.
ಅಲ್ಲೋಡು, ಎರಡು.
ಕಬೂತರ್ ಕಣೋ.
ಸರಿ ಬಾ ಹೋಗೋಣ ಹೋಗೋಣ
ನೀನೇನಕ್ಕೂ ಹೋಗ್ತಾ ಇದೆಯಾ? ಓಕೆ ಬಾಯ್, ಹುಷಾರು.
ನೋಡು.
ಯಪ್ಪ, ನಿಧಾನ ಹೋಗ್ರಿ.